ಕೇಂದ್ರ ಸ್ಥಳದಲ್ಲಿ ಎರಡು ಕಡೆ ಹೊಸ ಸೆಂಟ್ರು ಅಲ್ಲಿ ಅದೇ ಇದೇ ತಿಂಗಳು ಇಪ್ಪತ್ತೈದಕ್ಕೆ ಅದೇನೋ ಆಗ್ತದೆ ಅಂತ ಅಕ್ಕರು ಹೇಳಿದರು. ಆ ಏರಿಯಾದಾಗ ಬಾಬಾ ಜ್ಞಾನ ಇದಾಗ್ಬೇಕಂದ್ರೆ ಒಂದೇ ಕಡೆ ಬರೋಕೆ ಕೆಲವು ಜನ ಆಗ್ತಾರಂಗಲ್ಲ. ಇದು ಒಳ್ಳೇದಿದು, heart of the city main road area ಸೆಂಟ್ರ್ನಾಗ. ಇದು ನಾವು ಇವತ್ತು ಸ್ವಲ್ಪ ಜನ ಇರ್ಬೋದು, ಬಾಬಾರು ಹೇಳ್ತಾರಲ್ಲ ಕೋಟಿಗೊಬ್ರು ಅಂತ. ಇಲ್ಲಿದ್ದವ್ರು ನನ್ನ ಪ್ರಕಾರ ಗಟ್ಟಿಗಾಳು, ಜೋಳ ಯಾರಿರಲಿಲ್ಲ, ಗಟ್ಟಿಗಾಳಿದ್ರಷ್ಟೇ ಇಲ್ಲಿ ಬಂದು ಕುಂದ್ರಕ್ಕೆ ಸಾಧ್ಯ. ಈಗ ಮೂರು ಮಂದಿ ವಕೀಲರು ಸಡನ್ನಾಗಿ ಬಂದರು. ಈಗ ನಾನು ಜಸ್ಟ್ ಫೋನ್ ಮಾಡತ್ಲೆ ಸಾಗರ್ ಫೋನ್ ಮಾಡಿದ್ರೆ ಮತ್ತೆ ಅವ್ರಿಬ್ರು ಕರ್ಕೊಂಬಂದ್ರು. ಅಂದ್ರೆ ಅವರು ಹಿಂದೇನೋ ಈ ಆಧ್ಯಾತ್ಮಿಕ ಜೀವನದಾಗ ಸಾಕ್ಷರ ಅನ್ನಕ್ಕೆ ಅವ್ರು ಇಲ್ಲಿ ಒಳಗೆ ಬರೋಕ್ಕೆ ಸಾಧ್ಯ, ಇಲ್ಲದ್ರೆ ಬೇರೆಯವ್ರು ಬರೋಕ್ಕಾಗಲಿಲ್ಲ. ಅವ್ರನ್ನ ಇವ್ರು ಮೂವರು ಬಿಟ್ಟು ಬೇರೆಯವ್ರು ಬರೋಕ್ಕಾಗಲಿಲ್ಲ. ಇನ್ನೊಬ್ಬರಿಗೆ ಫೋನ್ ಮಾಡಿದ್ದು ನಾನು. ಅಂದ್ರೆ ಅದು ಈ ಇಲ್ಲಿ ಬರ್ಬೇಕಂದ್ರೆ ನಾವು ಆಧ್ಯಾತ್ಮಿಕದ ಒಳಗೆ ನಾವು ಹಿಂದೆ ಎಷ್ಟರಲ್ಲಿ ನಾವು ಸೇವೆ ಸಲ್ಲಿಸಿದ್ರೆ ಅಥವಾ ನಾವು ಜ್ಞಾನ ಪಡೆದ್ರೆ ಮಾಡೋದು ಸಾಧ್ಯ. ಅದನ್ನೆಲ್ಲ ತಾವೆಲ್ಲ ಉಪಯೋಗ ಮಾಡ್ಕೊಂತ ಹೇಳ್ರಿ. ಆಮೇಲೆ ಅಕ್ಕಂದಿರು ಮತ್ತೆ ನಿಮ್ಮ ಅಕ್ಕಪಕ್ಕದವರಿಗೆಲ್ಲ ಹೇಳಿ ಇಲ್ಲಿ ಕ್ಲಾಸಿಗೆ ಬಂದ್ರೆ ಅಥವಾ ಸಾಧ್ಯದಷ್ಟು ಇದ್ರ ಬಗ್ಗೆ ಕೆಲವೊಬ್ಬರು ಏನೇನಾರ ಕ್ವಶನ್ ಕೇಳ್ತಿರ್ತಾರೆ, ಧ್ಯಾನದಾಗ ಇರಂಗಿಲ್ಲ, ಅವರು ಸಹಜ ಕ್ವಶನ್ ಕೇಳ್ತಾರೆ. ಸಾಧ್ಯದಷ್ಟು ನೀವು ಹೇಳ್ಬೇಕು. ನಿಮ್ಗೆ ಆಗಿಲ್ಲ ಅಂದ್ರೆ ಶಾಂತಕ್ಕರನ್ನ ಭೇಟಿಯಲ್ಲಿ ಮೇನ್ ಅಕ್ಕರ್ ಇರ್ತಾರೆ, ಅವ್ರನ್ನ ಭೇಟಿ ಮಾಡಿಸಿ ಸೆವೆನ್ ಡೇಸ್ ಕೋರ್ಸ್ ಕೊಟ್ರೆ ಅದರ ಡೌಟ್ ಎಲ್ಲ ಕ್ಲಿಯರ್ ಆಕೈತಿ. ಸುಮ್ಮನೆ ಒಂದು ಸಲ ನಾವು ಹೇಳಕ್ಕೆ ಅವ್ರಿಗೆ ನಂಬಂಗಿಲ್ಲ. ಇದು ಅಷ್ಟು ಸರಳನೇ ಇಲ್ಲ. ನಾವು ಎಷ್ಟು ರೆಗ್ಯುಲರ್ ಕ್ಲಾಸ್ ಕೇಳಿದ್ರು ದಿನ ಮುರಳಿ ಕೇಳ್ಬೇಕಾದ್ರೆ ಮತ್ತೆ ಹೊಸ ಹೊಸ ಪಾಯಿಂಟ್ ಬರ್ತಾವೆ. ದಿನ ಸರ್ಪ್ರೈಸ್, ಒಂದಿಲ್ಲ ಒಂದಿನದ್ದು ಮುರಳಿ ಮತ್ತೊಂದು ದಿನ ಇರಂಗಿಲ್ಲ. ಅಷ್ಟೊಂದು ಭಾಳ ಸೂಕ್ಷ್ಮ ಐತಿ ಅದು. ಅಷ್ಟು ನಾವು ಡೀಪಾಗಿ ಹೋದಾಗ ಅದು ಗಮನ ಕೊಟ್ಟು ಕೇಳಿದಾಗ ಮಾತ್ರ ಇದು ತಿಳ್ಕೊಳಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ಒಳ್ಳೆ ಸಂಪ್ರದಾಯ ಪ್ರಕಾರ ಎಲ್ಲರೂ ತಾವು ಇನ್ನೂ ಅಕ್ಕಪಕ್ಕ ಒಬ್ಬ ಅಕ್ಕರಿಗೆ ಒಂದು ಇಪ್ಪತ್ತು ಜನ ಇದ್ರಿ, ಒಬ್ಬೊಬ್ಬನ ಪಕ್ಕ ಕರ್ಕೊಂಡ್ ಬಂದ್ರೆ ಮತ್ತೆ ಹಂಗೆ ಬೆಳೀತಾ ಹೋಗ್ತೈತಿ. ಇಲ್ಲೇ ಆಯ್ತು ಮತ್ತು ಇದು ಅದೇ ರೀತಿ ಅಭಿವೃದ್ಧಿ ಹೊಂದಿ ಅಂತ ನಾನು ಆಶಿಸ್ತೇನೆ. ಅಂದ್ರೆ ಕೆಲವು ಕಡೆ ಹಳ್ಳಿಯಾಗೂ ಎಷ್ಟೋ ಸಲ ಗೀತಾ ಪಾಠಶಾಲೆ ಅಂತಂದು ಮಾಡ್ತಾರೆ. ಎಷ್ಟೋ ಜನ ಜ್ಞಾನಕ್ಕೆ ಬಂದಾರ, ಅದ್ರ ಬಗ್ಗೆ ಒಂದು ನಿಶ್ಚಯ ಬಂದ್ರೆ ಎಲ್ಲರೂ ಸೇವೆ ಯಾರು ಹೇಳೋದೇ ಬೇಡ, ತನುಮನದಿಂದ ತಾವ ಸೇವೆ ಮಾಡ್ತಾ ಇರ್ತಾರೆ. ನಾನು ಸುಮಾರು ಈಗೊಂದು ಇಪ್ಪತ್ತೈದು ವರ್ಷದಿಂದ ಬಾಬಾರ ಜ್ಞಾನದಾಗ ಅದೀನಿ. ನಾ ಬಂದ ನಂತರ ನಮ್ಮ ಎಂಟೈರ್ ಫ್ಯಾಮ್ಲಿ, ನಮ್ಮ ಸಂಬಂಧಿಕರು ಎಲ್ಲರೂ ಜ್ಞಾನದಲ್ಲಿ ಬಂದಾರ. ಅದು ನಾವು ಹೇಳೋಕ್ಕಾಗಲ್ಲ. ನಾವಿಲ್ಲಿ ಜ್ಞಾನಕ್ಕೆ ಬಂದಿಂದ ಎಷ್ಟೋ ನಮ್ಮ ವೃತ್ತಿಯೊಳಗೆ ನ್ಯಾಯಾಧೀಶನ ಕೆಲಸ ಅಂದ್ರೆ ಅಷ್ಟು ಸರಳಲ್ಲ. ಈಗ ಒಂದು ಹತ್ತು ಕೇಸ್ ನಾವು ಡಿಸೈಡ್ ಮಾಡಿದ್ರೆ ಹತ್ತು ಮಂದಿ ಹೊಗಳ್ತಾರೆ, ಹತ್ತು ಮಂದಿ ತೆಗಳ್ತಾರೆ. ಬಟ್ ಸ್ಟಾರ್ಟಿಂಗ್ ಜ್ಞಾನಕ್ಕೆ ಬರೋಕ್ಕಿಂತ ಮೊದಲು ನಮ್ಗೆ ಸ್ವಲ್ಪ ತೀರ್ಪು ಕೊಟ್ಟಾಗ ನನ್ನಷ್ಟಕ್ಕೆ ನನಗೆ ಇದು ಅನ್ಸೋದು, ಕರೆಕ್ಟ್ ಕೊಟ್ಟೇನೆ ಇಲ್ಲ ಅಂತಂದು ತಿರ್ಗಾ ಮರ್ಗ ಮನ್ಸನ್ನ ರಿಪೀಟ್ ಆಕತ್ತೆ. ಈ ಜ್ಞಾನಕ್ಕೆ ಬಂದು ಅದು ಸರಳ ಆಗಿಬಿಡುತ್ತೆ. ನಾವು ಕೇವಲ ನಿಮಿತ್ತ ಮಾತ್ರ, ನಾವು ಸುಪ್ರೀಂ ಜಡ್ಜ್ ಮೇಲೆ ಅದನ ಅವ್ರ ಅಂತ್ಯ ಪ್ರಕಾರ ನಾವು ಡ್ರಾಮಾ ಪ್ರಕಾರ ತೀರ್ಪು ಕೊಡೋದು ಅಷ್ಟಂತ. ಅಂದ್ರೆ ನಿಷ್ಪಕ್ಷಪಾತದಿಂದ ಯಾವುದೇ ಕಲ್ಮಸಿಲ್ಲ ನಾವು ತೀರ್ಪು ಕೊಟ್ಟಾಗ ಅದು ಭಗವಂತಗೆ ಮೆಚ್ಚುಗೆ ಆಕೈತಿ, ಅದು ಇದಾಯ್ತು. ಹಿಂಗಾಗಿ ನಾ ಎಲ್ಲೆಲ್ಲಿ ಸೇವೆ ಮಾಡಿ ಎಲ್ಲ ವಕೀಲರ ಸಂಘದಾಗ ಎಲ್ಲರೂ ಸ್ವೀಕರ್ಸಕತ್ತಿದ್ರು. ಅಂದ್ರೆ ಅವ್ರಿಗೊಂದು ನಂಬಿಕೆ, ನಮ್ಮ ಜಡ್ಜ್ ಸಾಹೇಬರು ಬ್ರಹ್ಮಕುಮಾರಿಗೆ ಹೋಗ್ತಾರಂದ್ರೆ ಅವರು ನಮಗೆಲ್ಲ ನ್ಯಾಯ ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ ಮ್ಯಾಗೆ ನಾ ಎಲ್ಲೇ ಕಡೆ ಹೋದರೂ ವಕೀಲ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡು ನ್ಯಾಯ ಕೊಟ್ಕೊಂತ ಬಂದಿದ್ದರಿಂದ ಅದಕ್ಕೆಲ್ಲ ಜ್ಞಾನನ ಇದಿಲ್ಲದ್ರೆ ಮನಸ್ಸು ಚಂಚಲ ಆಗ್ತಿತ್ತು ನನಗೂ. ಹೀಗಾಗಿ ಈ ಜ್ಞಾನ ಭಾಳ ನಿಮ್ಮ ಲೌಕಿಕ ಮತ್ತು ಅಲೌಕಿಕದಿಂದ ಎಲ್ಲದಕ್ಕೂ ಭಾಳ ಅನುಕೂಲ ಆಕೈತಿ. ಅದನ್ನೆಲ್ಲ ತಾವು ಪಡ್ಕೊಳ್ರಿ ಅಂತಂದು ಹೇಳಿ ಇಲ್ಲಿ ನನಗೆ ಆಹ್ವಾನಿಸಿ ಮಾತನಾಡೋಕೆ ಅವಕಾಶ ಕೊಟ್ಟಂಥ ತಮಗೂ ಅಕ್ಕರಿಗೆ ವಂದಿಸಿ ನಾನು ಮಾತು.
ಧನ್ಯವಾದಗಳು ಅಣ್ಣವರಿಗೆ. ಹೊಸಮನಿ ಅಣ್ಣವರು ಕೂಡ ತಮ್ಮ ಎರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ತೀನಿ.
ಈ ಶುಭ ಸಂಜೆಯ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕಾಗಿ ವೇದಿಕೆ ಮೇಲೆ ಇರುವಂಥ ಗುರುಮಾತೆಯರಿಗೂ, ಗೌರವಾನ್ವಿತ ನ್ಯಾಯಾಧೀಶರಿಗೂ, ನಮ್ಮ ಸಹೋದ್ಯೋಗಿ ನ್ಯಾಯವಾದಿಗಳಿಗೂ ಹಾಗೂ ಇಲ್ಲಿ ನೆರವೇರಿರುವಂಥ ಎಲ್ಲ ನನ್ನ ಸಹೋದರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದು ಏನಂತಾರಲ್ಲ, ಹೂದಿಂದ ಸ್ವರ್ಗನೂ ಹೂದಿಂದ ದಾರನೂ ಸ್ವರ್ಗ ಸೇರ್ತದ, ನಾರನೂ ಸ್ವರ್ಗ ಸೇರ್ತಂತ. ಸಾಹೇಬರು ಬಂದಾರಂತ ನಾವು ಇಲ್ಲಿ ಬಂದ್ವಿ. ಅದರಿಂದ ನಮಗಿಂತ ಒಂದು ಪುಣ್ಯಕ್ಷೇತ್ರದಾಗ ನಾವು ಒಂದು ಭಾಗವಹಿಸುವ ಒಂದು ಸೌಭಾಗ್ಯ ನಮಗೆ ಬಂತು. ನನಗೆ ವಿಶ್ವ ಈಶ್ವರಿ ವಿದ್ಯಾಕುಮಾರ ಬಗ್ಗೆ ನನಗೆ ಗೊತ್ತು. ನಮ್ಮ ಬದಾಮಿಯಲ್ಲಿ ಶ್ರೀದೇವಿ ಮೇಡಮ್, ಹಾಂ ಹೆಸರು ಅಷ್ಟು ನೆನಪಿಲ್ಲ, ಹಾಂ ಶ್ರೀದೇವಿ ಅಕ್ಕರು.
ಶ್ರೀದೇವಿ ಶ್ರೀದೇವಿ ಅಕ್ಕೋರು.
ನಾನು ಎರಡು ಸಾವಿರ ಹದಿನಾಲ್ಕನೇ ಸಾಲಿನಾಗ ಬದಾಮಿ ವಕೀಲರ ಸಂಘದ ಕಾರ್ಯದರ್ಶಿ ಇದ್ರಿ ನಾನು. ಇಲ್ಲಿವರೆಗೂ ಪ್ರತಿ ರಕ್ಷಾಬಂಧನಕ್ಕೆ ಅವ್ರು ನನಗೆ ಫೋನ್, ನಾನೇ ಮುಂದೆ ನಿಂತು ಎಲ್ಲ ವಕೀಲರಿಗೂ ಮತ್ತು ಎಲ್ಲ ವಕೀಲರಿಗೂ ರಕ್ಷಾಬಂಧನ ಮಾಡಿಸಿ ಅವ್ರನ್ನ ಹೊಳೆ ಕಳಿಸೋ ಜವಾಬ್ದಾರಿ ನಂದು. ಈಗ ನಾನು ಅಲ್ಲೇ ಏಳೆಂಟು ವರ್ಷ ಆಯ್ತು, ಅಲ್ಲಿ ನಾ ಕಾರ್ಯದರ್ಶಿ ಇಲ್ಲ ಅಂದರು ಅವ್ರು ನನ್ನ ನಂಬರ್ ಇಟ್ಕೊಂಡಾರ, ನನಗೆ ಫೋನ್ ಹಚ್ತಾರೆ. ನಾನು ಹೋಗಿ ಎಲ್ಲ ಸಾಹೇಬ್ರಿಗೆ ಪರಿಚಯ ಮಾಡಿಸಿ ಅವ್ರಿಗೆ ಕಟ್ಟಿಸಿ ಕಟ್ಟಿಸಿ ಸ್ಟಾಫ್ನರಿಗೆ ಕಟ್ಟಿಸಿ ಅವ್ರನ್ನ ಹೊರಗೆ ಬಿಡುತನ ಜವಾಬ್ದಾರಿ ನಾ ತೊಗೊಂಡಿನಿ. ಅದನ್ನು ಸಂಪೂರ್ಣವಾಗಿ ಇಲ್ಲಿಂದ ನಾ ಮಾಡ್ಕೊತ ಬಂದೀನಿ. ಅದ್ರದ್ದು ಒಡನಾಟ ನನಗೈತಿ. ಆದ್ರೆ ಇಲ್ಲಿ ಗುಳಗುಡ್ದಾಗ ಇದ್ದದ್ದು ನನಗೆ ಅಷ್ಟು ಮಾಹಿತಿ ಇರಲಿಲ್ಲ. ಇವತ್ತು ನಮ್ಮ ಸಾಹೇಬ್ರು ಬಂದಾರಂತ ನಮ್ಮ ಮಲ್ಜಿ ಅವ್ರು ಹೇಳಿದರು. ನಾವು ನಾಳೆಗೆ ನಮ್ಮ ವಕೀಲರ ದಿನಾಚರಣೆ ನಿಮಿತ್ತವಾಗಿ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರನ್ನು ನಾವು ಮುಖ್ಯ ಅತಿಥಿಗಳನ್ನ ಆಹ್ವಾನ ಮಾಡಿದ್ವಿ. ಅದಕ್ಕೆ ಇಲ್ಲೇ ಬಂದಾರಂದರು. ಹಾಗಾದ್ರೆ ಒಂದಿಟ್ಟು ಮಾತಾಡ್ಸ್ಕೊಂಡು ನಾವು ಒಂದು ಎರಡು ಮಾತು ಅವ್ರಿಗೆ ಭೇಟಿಯಾಗಿ ಹೇಳಿ ಬಂದಂಗೆ ಆಯ್ತು ಅಂತೇಳಿ ಬಂದಿಂದ ಒಳಗೆ ಬಂದು ಇಲ್ಲಿ ನಾವು ಒಂದು ಏನೋ ಬೇರೆ ದೇವಲೋಕಕ್ಕೆ ಬಂದಂಗೆ ಆಯಿತು. ಅದಕ್ಕೆ ನಾನು ನಿಮ್ಮಷ್ಟು ಏನೋ ತಿಳುವಳಿಕೆ ಇದ್ದ ವ್ಯಕ್ತಿ ಅಲ್ಲ, ಆದರೆ ಈ ವಿಷಯದಾಗ ನೀವೆಲ್ಲ ನೋಡ್ತವ್ರಿದ್ದೀರಿ. ಸರಿಯಾಗಿ ಅವರ ಸರ್ ಹೇಳ್ದಂಗೆ ಮತ್ತು ಮೇಡಮ್ ಅವ್ರು ಹೇಳ್ದಂಗೆ ನಮಗೆ ನಮ್ಮ ಶುದ್ಧೀಕರಣಕ್ಕೆ ನಾವು ಏನು ಮಾಡ್ಕೋಬೇಕು, ನಾವು ಓಡಾಡ್ತೀವಿ. ಮೇಡಮ್ ಅವ್ರು ಹೇಳಿದ್ದು ನಮಗೆ ನೂರಕ್ಕೆ ನೂರು ಸತ್ಯ ಅನಿಸ್ತದೆ. ದಿವ್ಸದ ಇಪ್ಪತ್ನಾಲ್ಕು ಗಂಟೆನೂ ನಾವು ಇನ್ನೊಬ್ರ ಕೇಸಿನ ಸಲುವಾಗಿ ಓಡಾಡ್ತೀವಿ. ನಮ್ಮ ಸ್ವಂತ ನಮ್ಮ ಹೆಂಡ್ರು ಮಕ್ಕಳು ಸಹಿತ ವಿಚಾರ ಮಾಡಂಗಿಲ್ಲ, ನಮ್ಮ ಜೀವನಕ್ಕೆ ನಾವು ವಿಚಾರ ಮಾಡಂಗಿಲ್ಲ. ಆ ಕೇಸ್ ಗೆಲ್ಬೇಕು, ಈ ಕೇಸ್ ಗೆಲ್ಬೇಕು, ಅವ ಎಷ್ಟು ಹೇಳ್ತಾನೆ, ಇವ ಬರೀ ಅದನ್ನ ವಿಚಾರ ಮಾಡ್ತೀವಿ ಹೊರತಾಗಿ ನಾವು ಏನು ಉಂಡ್ವಿ ಅನ್ನೋ ಸಹಿತ ನಮ್ಗೆ ಅರಿವಾಗಲ್ಲ. ಮಧ್ಯಾಹ್ನದಾಗ ಹಂಗಿರ್ತದೆ ನಮ್ಮ ಜೀವನ. ಅಂಥದ್ರಾಗ ಅವರು ಒಂದು ಅರ್ಧ ಗಂಟೆ ಗಂಟೆ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಕೊಡ್ರಿ, ಅದನ್ನು ನೀವು ಕಾಪಾಡ್ಕೊರಿ ಅಂತ ಏನು ಹೇಳಿರಲ್ಲ, ಅದು ನಮ್ಮ ವೃತ್ತಿಗೆ ಮಾತ್ರ ಸತ್ಯವಾದ ಮಾತು. ಅದ್ರ ಜೊತೆಗೆ ನಮ್ಮ ಸಾಹೇಬರು ಹೇಳಿದರು, ನಾ ಇದನ್ನು ಬರ್ಲಿಕ್ಕಿನ ಮೊದಲೇ ನನ್ನ ಮನಸ್ಸು ಓದಾಡ್ತಿತ್ತು ಅಂತೇಳಿ. ಅದಕ್ಕೆ ಮನುಷ್ಯ ಒಂದು ಕಡೆ ಗಟ್ಟಿ ಆಗ್ಬೇಕಾದ್ರೆ ನಾವು ಯಾವ್ದಕ್ಕಾರ ಒಂದು ನಿರ್ದಿಷ್ಟವಾಗಿರ್ಬೇಕು. ಅದೇ ಹೇಳ್ತಾರಲ್ಲ, ಕಲ್ಲು ಹುಳಿ ಪೆಟ್ಟು ತಿಂದು ಮೂರ್ತಿ ಆತ ಅಂತೇಳಿ. ಆ ಒಂದು ಮಾತು ಬರ್ಬೇಕಾದ್ರೆ ಅಲ್ಲಿ ಅದು ಪೆಟ್ಟು ತಿಂದದನ್ನ ಲೆಕ್ಕ ತಗೋಲಿಲ್ಲ, ನಾ ಏನಾದರೂ ಒಂದು ಮೂರ್ತಿ ಆಗ್ಬೇಕಲ್ಲ ಅದನ್ನ ಒಂದು ಲೆಕ್ಕ ತೊಗೊಂತದ್ದು. ಅವಾಗ ಅದು ಒಂದು ನಿಜ ರೂಪಕ್ಕೆ ಬಂತು. ಆ ಒಂದು ಮಾತುಗಳ ಇಂಥ ಅಲ್ಲಿ ಬಂದ್ರೆ ಸತ್ಯ ಆಗ್ತಾವು. ದಿನ ಇದರ ಟೈಮ್ ಏನಾದರೂ ನನಗೆ ಸಿಕ್ತಂದ್ರೆ ನಾನು ಈ ಏಳು ದಿವಸದ ಒಂದು ಕಾರ್ಯಾಗಾರದಲ್ಲಿ ಭಾಗಿಯಾಗ್ತೀನಿ. ನಾನು ಇಲ್ಲಿ ಕರೆಸಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೂ ಎರಡು ಮಾತನಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಅಣ್ಣವರಿಗೆ. ತಾವು ಎರಡು ಸಾಗರ್ ಅಣ್ಣವರು ಒಂದೆರಡು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ.
ಗುಳೇದಗುಡ್ಡದೊಳಗೆ ಓಂ ಶಾಂತಿಯಲ್ಲಿ ಕೆಲಸ ಕಾರ್ಯ ಭಾಳ ವರ್ಷದಿಂದ ನಡೆದೈತಿ. ನಾನು ಹೊರಗಡೆಯಿಂದ ನೋಡ್ತಾ ಇದ್ದೆ, ಪ್ರತಿ ವರ್ಷ ಬೇರೆ ಬೇರೆ ಅಕ್ಕಂದಿರು ಎಲ್ಲ ಓಡಾಡ್ತಾ ಇದ್ದರು. ಬೇರೆ ಬೇರೆ ಕಾರ್ಯಕ್ರಮದೊಳಗೂ ಸಾಕಷ್ಟು ಪುಸ್ತಕದ್ದಾಯಿತು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಆದ್ರೆ ಒಳಗಡೆ ಬಂದು ನೋಡೋದಾಗಿರಲಿಲ್ಲ ಇಷ್ಟು ವರ್ಷ ಆದರೂ. ಆ ಒಂದು ಅವಕಾಶ ನಮಗೆ ಇವತ್ತು ಸಾಹೇಬ್ರಿಂದ ಸಿಕ್ತು ಅಂಥೇಳಿ ಒಂದು ನನಗೆ ಅನ್ಸೋದು. ಆದಮೇಲೆ ಈಗ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕೆಲಸ ಭಾಳ ಜೋರು ನಡೆದೈತಿ. ಮೊನ್ನೆ ಮೊನ್ನೆ ಕೋಟೆಕಲ್ನೊಳಗೆ ಒಂದು ಕಟ್ಟಡನೂ ನಿರ್ಮಾಣ ಆಗೈತಿ. ಈ ನಿಟ್ಟಿನೊಳಗೆ ಇನ್ನೂ ಸಾಕಷ್ಟು ಕೆಲಸ ಗುಳೇದಗುಡ್ಡದೊಳಗೆ ಇನ್ನೂ ಜಾಸ್ತಿ ಆಗಬೇಕು ಅಂಥೇಳಿ ನಾ ಆಶಿಸಿ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು ಅಣ್ಣವರು. ತಾವೊಂದೆರಡು ವಿಚಾರಗಳನ್ನ ಹಂಚಿಕೊಳ್ರಿ. ಬನ್ನಿ ಅಣ್ಣವ್ರೆ.
ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಬಾಗಲಕೋಟೆಯ ಪ್ರಜಾಪಿತ ಬ್ರಹ್ಮಕುಮಾರಿಯ ಈಶ್ವರ ವಿಶ್ವವಿದ್ಯಾಲಯದ ಸಹೋದರಿಯರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲಾ ಗ್ರಾಹಕ ವೇದಿಕೆಯ ಅಧ್ಯಕ್ಷರಾದಂಥ ಬಸವಪ್ಪ ಸಾಹೇಬ್ರೆ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿ ಆದಂಥ ಎಸ್ ವೈ ಹೊಸಮನೆಯವರೇ ಹಾಗೂ ಸಹೋದರ ವಕೀಲರಾದಂಥ ಮಲ್ಜಿ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯರೇ ಹಾಗೂ ತಾಯಂದಿರಿಗೆ ಈ ಕಿರಿಯನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಇಲ್ಲಿವರೆಗೆ ಸಾಹೇಬ್ರಾಯ್ತು ನಮ್ಮ ಅಕ್ಕವರಾಯ್ತು ಹೇಳಿದರು, ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಅಷ್ಟೇ ನಾವು ವಿಚಾರ ಮಾಡ್ತೀವಿ. ಆ ಈ ಏನು ನಾವು ಹುಟ್ ಹುಟ್ಟಲಿಂದ ಹಿಡಿದು ಕೊನೆಯ ನಮ್ಮ ಘಟ್ಟದವರೆಗೂ ನಾವು ಯಾವ ರೀತಿ ಸಾಗಿಸ್ ಏನು ನಮ್ಮ ಜೀವನವನ್ನು ಸಾಗಿಸ್ತಾ ಹೋಗ್ತೀವಿ, ಆ ನಿಟ್ಟಿನಲ್ಲಿ ಏನು ಯಾವ್ಯಾವ ಹಂತಗಳು ಬರ್ತಾವ, ಆ ಹಂತದಾಗ ಏನೈತಿ ಇದು ಒಂದು ಕಾರ್ಯಕ್ರಮ ಸಹಿತ ಏನೈತಿ ಎಲ್ಲರಿಗೂ ಅನುಕೂಲ ಆಗ್ತತಿ ಅಂತ ನನ್ನದೊಂದು ಭಾವನೆ. ಅದರ ಜೊತೆಗೆ ನಮಗೆ ಬಹುಶಃ ನಾವು ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲದಲ್ಲಿ ನಾವು ಬಸವೇಶ್ವರ ಕಾನೂನು ಮಹಾವಿದ್ಯಾಲಯದಲ್ಲಿ ಇದ್ದಾಗ ರಕ್ಷಾಬಂಧನದ ಸಮಯದಲ್ಲಿ ನಮ್ಮ ಎಲ್ಲ ಏನೈತಿ ವಿದ್ಯಾರ್ಥಿಗಳ ಸಮೂಹಕ್ಕೆ ಬಂದು ರಾಖಿ ಕಟ್ಟಿದ್ರು. ಅದು ಒಂದು ನಮ್ಮ ನೆನಪಿತ್ತು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಹೇಬ್ರ ಜೊತೆ.